ಒಂದಾನೊಂದು ಕಾಲದಲ್ಲಿ ಒಬ್ಬಳು ಮಾಟಗಾತಿ ಇದ್ದಳು. ಆಕೆ ಕಪ್ಪು ಬಣ್ಣದ ಉದ್ದನೆಯ ಟೊಪ್ಪಿಗೆಯನ್ನು ಹಾಕಿಕೊಳ್ಳುತ್ತಿದ್ದಳು. ಅವಳ ಬಳಿ ಒಂದು ಜಾದೂಕೋಲು ಮತ್ತು ಹಾರುವ ಪೊರಕೆ ಕೂಡ ಇತ್ತು. ಆ ಜಾದೂ ಪೊರಕೆ ಮೇಲೆ ಕುಳಿತುಕೊಂಡು ಹಾರುವುದು ಎಂದರೆ ಮಾಟಗಾತಿಗೆ ಇನ್ನಿಲ್ಲದ ಖುಷಿ. ಪೊರಕೆ ಮೇಲೆ ಕುಳಿತು ಜಾದೂ ಕೋಲನ್ನು ಬೀಸಿ ಹೋ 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 ಅಂತ ಕೂಗಿದ್ದೇ ತಡ, ಪೊರಕೆ ಆಕಾಶದಲ್ಲಿ ಮೇಲೆ ಮೇಲೆ ಎತ್ತರಕ್ಕೆ ಹಾರ್ತಿತ್ತು. ಕಡು ಬೇಸಿಗೆಯ ಒಂದು ದಿನ ಮಾಟಗಾತಿಗೆ ಬಹಳ ಹಸಿವೆಯಾಗಿತ್ತು. ತನ್ನ ಪೊರಕೆಯ ಮೇಲೆ ಕುಳಿತು ಕೈಯಲ್ಲಿನ ಜಾದೂಕೋಲನ್ನು ಬೀಸುತ್ತಾ ಹೋ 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 ಎಂದು ಕೂಗಿದಳು. ಆಕೆ ಆಹಾರವನ್ನು ಹುಡುಕುತ್ತಾ ತೋಟ ಹೊಲಗಳ ಮೂಲಕ ಹಾದು ಹೋಗುವಾಗ ಒಂದು ತೋಟದಲ್ಲಿ ಒಲೆ ಬಳಿ ಒಬ್ಬ ಅಡುಗೆಯವನು ನಿಂತಿರುವುದು ಕಾಣಿಸಿತು. ಅವನು ಮಾಡಿದ ರುಚಿಕಟ್ಟಾದ ಅಡುಗೆಯ ಸುವಾಸನೆ ಆಕೆಯ ಮೂಗಿಗೆ ಬಡಿಯಿತು. ತಕ್ಷಣವೇ ಆಕೆಗೊಂದು ಉಪಾಯ ಹೊಳೆಯಿತು. ನೀನು ನನ್ನ ಪೊರಕೆ ಮೇಲೆ ಕುಳಿತುಕೊಂಡ್ರೆ ಗಾಳಿಯಲ್ಲಿ ಹಾರುತ್ತಾ ನನ್ನ ಅರಮನೆಗೆ ಕರೆದುಕೊಂಡು ಹೋಗ್ತೇನೆ. ಇನ್ನೂ ರುಚಿಯಾದ ಅಡುಗೆಯನ್ನು ಮಾಡಲು ಮಂತ್ರಿಸಿದ ಮಸಾಲೆ ಪುಡಿಯನ್ನು ಕಾಣಿಕೆಯಾಗಿ ಕೊಡುತ್ತೇನೆ ಎಂದು ಮಾಟಗಾತಿ ಅಡುಗೆಯವನಿಗೆ ಆಸೆ ಹಚ್ಚಿದಳು. ಅಡುಗೆಯವನು ಮೊದಮೊದಲಿಗೆ ಹಿಂಜರಿದನು. ಆದರೆ ನಂತರ ಹಾರುವ ಪೊರಕೆಯನ್ನು ನೋಡಿ ಒಪ್ಪಿಕೊಂಡನು. ಮಾಟಗಾತಿ ಜಾದು ಕೋಲಿನಿಂದ ಪೊರಕೆಯನ್ನು ಬಡೆದು ಹೋ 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 ಎನ್ನುತ್ತಾ ಮೇಲಕ್ಕೆ ಹಾರಿದರು. ಮಾಟಗಾತಿ ಮತ್ತು ಅಡಿಗೆಯವ ಇಬ್ಬರೂ ಮಾಟಗಾತಿಯ ಅರಮನೆಯನ್ನು ತಲುಪಲು ತೋಟ, ಹೊಲ ಮತ್ತು ಬೆಟ್ಟಗಳ ಮೇಲೆ ಹಾರತೊಡಗಿದರು. ಕೊನೆಗೆ ಅವರು ಅರಮನೆಯನ್ನು ತಲುಪಿದರು. ಆಗ ಅಡಿಗೆಯವ ಚಮತ್ಕಾರಿ ಮಸಾಲೆ ಪುಡಿಯನ್ನು ಕೇಳಿದ. ಮಾಟಗಾತಿ ಜೋರಾಗಿ ಎಂದು ನಕ್ಕಳು. ನೀನು ನನ್ನನ್ನು ನಂಬುವಂತೆ ಮಾಡಿ ಹೇಗೆ ಮೂರ್ಖನನ್ನಾಗಿಸಿದೆ ನೋಡು ಎಂದಳು. ಅವಳಿಗಾಗಿ ಪ್ರತಿದಿನವೂ ಅಡುಗೆ ಮಾಡುವಂತೆ ಹೇಳಿದಳು. ಅಡುಗೆಯವನಿಗೆ ಭಯವಾಯಿತು. ಆದರೆ ಆತ ಬುದ್ಧಿವಂತನಾಗಿದ್ದನು. ಈ ಮಾಟಗಾತಿಗೆ ಬುದ್ಧಿ ಕಲಿಸಲು ನಿರ್ಧರಿಸಿದನು.
ಅಡುಗೆಯವನು ತಾನು ಮಾಡುವ ಅಡುಗೆಯ ವಿಧಾನದ ಗುಟ್ಟನ್ನು ರಟ್ಟು ಮಾಡಿದನು. ದೇವಕನ್ಯೆ ತನಗೆ ನೀಡಿದ ಚಮತ್ಕಾರಿ ಮಸಾಲೆ ಪುಡಿಯಿಂದಲೇ ತಾನು ಮಾಡುವ ಅಡುಗೆ ರುಚಿಯಾಗಿರುತ್ತದೆ ಎಂದ. ಆ ಚಮತ್ಕಾರಿ ಮಸಾಲೆ ಪುಡಿಯನ್ನು ಮನೆಯಲ್ಲೇ ಬಿಟ್ಟು ಬಂದಿದ್ದೇನೆ. ಹೀಗಾಗಿ ಈಗ ರುಚಿಕಟ್ಟಾದ ಅಡುಗೆಯನ್ನು ತಯಾರಿಸಲು ಸಾಧ್ಯವಿಲ್ಲ. ನೀನು ರುಚಿ ರುಚಿಯಾದ ಅಡುಗೆಯನ್ನು ಸವಿಯಲೇಬೇಕೆಂದರೆ ತಿರುಗಿ ಮನೆಗೆ ಹೋಗಿ ಚಮತ್ಕಾರಿ ಮಸಾಲೆ ಪುಡಿಯನ್ನು ತೆಗೆದುಕೊಂಡು ಬರಲೇಬೇಕು ಎಂದು ಖಡಾಖಂಡಿತವಾಗಿ ನುಡಿದನು. ಅವನ ಮಾತಿಗೆ ಮಾಟಗಾತಿ ಒಪ್ಪಿಕೊಂಡಳು. ಅಡುಗೆಯವನನ್ನು ಕರೆದುಕೊಂಡು ಮೊದಲ ಬಾರಿ ಅವನನ್ನು ನೋಡಿದ್ದ ತೋಟದ ಕಡೆಗೆ ಹಾರತೊಡಗಿದಳು. ಅವರ ಕಾಲುಗಳು ನೆಲವನ್ನು ಮುಟ್ಟುತ್ತಿದ್ದಂತೆಯೇ ಬುದ್ಧಿವಂತ ಅಡುಗೆಯವನು ಪೊರಕೆಯ ಮೇಲೆಯೇ ಜೋರಾಗಿ ಜಿಗಿದು ಬಿಟ್ಟನು. ಪೊರಕೆ ಮುರಿದು ಎರಡು ಭಾಗವಾಯಿತು. ಮಾಟಗಾತಿ ನೆಲಕ್ಕೆ ಉರುಳಿದಳು. ಅಡುಗೆಯವ ತಕ್ಷಣವೇ ಮುರಿದ ಪೊರಕೆ ಎರಡು ಭಾಗಗಳನ್ನು ತೆಗೆದುಕೊಂಡು ಒಲೆಗೆ ಎಸೆದನು. ಜಾದು ಪೊರಕೆ ಇಲ್ಲದೆ ತಾನು ನಡೆದುಕೊಂಡೇ ಅರಮನೆಯನ್ನು ತಲುಪಬೇಕೆಂಬುದನ್ನು ನೆನೆದು ಮಾಟಗಾತಿಗೆ ಭಯವಾಯಿತು. ನನಗೆ ಸುಳ್ಳು ಹೇಳಿ ಮೋಸ ಮಾಡಿದ್ದಕ್ಕೆ ಮಾಟಗಾತಿಗೆ ತಕ್ಕ ಪಾಠ ಕಲಿಸಿದೆ ಎಂದು ಅಡುಗೆ ಭಟ್ಟ ಅಂದುಕೊಂಡನು. ಈ ಘಟನೆಯ ನಂತರ ಆ ಮಾಟಗಾತಿ ಪೊರಕೆಯ ಮೇಲೆ ಕುಳಿತು ಹಾರುವುದು ಮತ್ತೆಂದೂ ಕಾಣಲಿಲ್ಲ.